ಹಾಯ್, ನಮಸ್ಕಾರ. ಹುರ್ಕಡ್ಲೆದು ತಂಬಿಟ್ಟು ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ. ಒಂದು ಬಟ್ಲು ಹುರ್ಕಡ್ಲೆ ತಗೊಂಡಿದ್ದೀನಿ, ಅರ್ಧ ಬಟ್ಲು ಬೆಲ್ಲ, ಅರ್ಧ ಬಟ್ಲು ಕೊಬ್ಬರಿ ತುರ್ಕೊಂಡಿದ್ದೀನಿ, ಒಂದೂವರೆ ಸ್ಪೂನಷ್ಟು ಎಳ್ಳು, ಬಿಳಿ ಎಳ್ಳು, ಮೂರು ಏಲಕ್ಕಿ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಗ್ಯಾಸ್ ಹಚ್ಚಿ ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ಹುರ್ಕಡ್ಲೆ ಹಾಕಿ ಸ್ವಲ್ಪ ಹುರ್ಕೊಳ್ಳೋಣ. ಲೈಟಾಗಿ ಸ್ವಲ್ಪ ಬೆಚ್ಚಗಾದರೆ ಸಾಕು. ನೋಡಿ, ಬೆಚ್ಚಗಾಯಿತು, ಸಾಕು. ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಡೋಣ. ಅದಕ್ಕೆ ಮೂರು ಏಲಕ್ಕಿ ಹಾಕ್ಕೊಂಡು ಇದನ್ನ ಪುಡಿ ಮಾಡ್ಕೊಂಬಿಡೋಣ. ನೋಡಿ, ಪುಡಿ ನುಣ್ಣಗೆ ಮಾಡ್ಕೊಂಬಂದಿದ್ದೀನಿ. ಅದೇ ಬಾಣಲಿಗೆ ಎರಡು ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಂಡು ಹುರ್ಕೊಂಬಿಡೋಣ. ಚಟ್ಪಟ ಅಂದರೆ ಸಾಕು. ನೋಡಿ, ಆಗಿದೆ, ಸಾಕು. ನೋಡಿ, ಕಲರು ಚೇಂಜ್ ಆಗಿದೆ. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಈಗ ಒಂದು ಫ್ಯಾನ್ ಇಟ್ಕೊಂಡು ಅದಕ್ಕೆ ನಾವು ಬೆಲ್ಲ ಹಾಕ್ಕೊಂಬಿಡೋಣ. ಮುಕ್ಕಾಲು ಬಟ್ಲು ಬೆಲ್ಲ ಹಾಕ್ಕೊಂಡಿದ್ದೀನಿ. ಒಂದು ಮೂರು ಸ್ಪೂನಷ್ಟು ಎಣ್ಣೆ, ಇದು ನೀರು ಹಾಕ್ತೀನಿ, ಸಾರಿ. ಅದು ಕರಗಿದ್ರೆ ಸಾಕು. ಸ್ವಲ್ಪ ತಿರ್ಗಿಸ್ಕೊಳ್ಳೋಣ. ಪಾಕ ಗೀಕ ಏನು ಬರೋದು ಬೇಡ, ಬಿರಿ ಕರಗಿದ್ರೆ ಸಾಕು. ನೋಡಿ, ಕರಗಿದೆ, ಸಾಕು. ಗ್ಯಾಸ್ ಆಫ್ ಮಾಡೋಣ. ಅದೇ ಬಾಣಲಿ ಇಟ್ಕೊಂಡು ಅದಕ್ಕೆ ನಾವು ರುಬ್ಬಿಟ್ಟಿರೋದು ಹುರ್ಕಡ್ಲೆ ಹಾಕ್ಕೊಂಬಿಡೋಣ ಪುಡಿ. ಮತ್ತು ಇದು ಬಿಳಿ ಎಳ್ಳನ್ನು ಹಾಕ್ಕೊಂಬಿಡ್ತೀನಿ. ಅರ್ಧ ಬಟ್ಲಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಏಲಕ್ಕಿ ನಾನು ಆವಾಗಲೇ ಹಾಕಿದ್ದೀನಿ, ಹುರ್ಕಡ್ಲೆ ರುಬ್ಬುವಾಗ ನಾನು ಏಲಕ್ಕಿ ಹಾಕಿದ್ದೀನಿ. ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊತೀನಿ. ಈಗ ಕಾಯಿಸಿಟ್ಟ ಬೆಲ್ಲ ಹಾಕ್ಕೊತೀನಿ, ಬೆಲ್ಲದ ನೀರು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಬಿಸಿ ಇದೆಯಲ್ಲ ಸ್ವಲ್ಪ, ಹಂಗಾಗಿ ಸ್ಪೂನಿಂದ ಬಿಕ್ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಬೇಕಂದರೆ ಕೈಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಈಗ ಚೆನ್ನಾಗಿ ಕೈಯೊಳಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಪರ್ಫೆಕ್ಟಾಗಿದೆ. ಹಾಕಿರೋ ಅಳತೆಗಳೆಲ್ಲ ಸಾಕು, ಮಿಕ್ಸ್ ಆಗಿರೋದು. ಈಗ ಉಂಡೆ ಕಟ್ಟೋಣ. ಯಾವ ಸೈಜ್ ಬೇಕೋ ನೋಡಿಕೊಂಡು ಉಂಡೆ ಕಟ್ಟಿ. ನೋಡಿ, ಈ ಸೈಜ್ ಕಟ್ತಾಯಿದ್ದೀನಿ. ಒಂದು ತಟ್ಟೆಗೆ ಇಟ್ಕೊಳ್ಳೋಣ. ಒಂದೇ ಕೈಯೊಳಗೆ ಕಟ್ಬೋದು, ಏನೂ ಬೇಕಾಗಿಲ್ಲ ಎರಡೆರಡು ಕೈಯೇ. ನೋಡಿ, ಒಂದೇ ಕೈಯೊಳಗೆ ಆರಾಮಾಗಿ ಕಟ್ಬೋದು. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೀವು ಕಟ್ಕೊಬೋದು. ಈಗ ಹಬ್ಬಗಳೆಲ್ಲ ಬಂತಲ್ಲ, ದೇವರಿಗೆ ನೈವೇದ್ಯಕ್ಕೆ ಇಡೋಕ್ಕೆ ಒಳ್ಳೆ ಈ ಥರ ಮಾಡ್ಕೊಬೋದು. ಸಿಂಪಲಾಗಿ ಚೆನ್ನಾಗಿ ಮಾಡ್ಕೊಬೋದು.
ನೋಡಿದ್ರಲ್ಲ ಹುರ್ಕಡ್ಲೆಯಿಂದ ಸಿಂಪಲ್ ಆದ ಹುರ್ಕಡ್ಲೆ ತಂಬಿಟ್ಟು ಯಾವ ರೀತಿ ಮಾಡೋದಂತೇಳಿ. ನಿಜವಾಗಿ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿರ್ತೈತೆ, ಅಷ್ಟೇ ಸಾಫ್ಟಾಗಿರ್ತೈತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನನಗಂದರೆ ಬಾಯೊಳಗೆ ಇಟ್ಟರೇ ಕಳಗ್ತೈತೆ, ಆ ಥರ ಇದೆ ನೋಡಿ. ಇಲ್ಲಿ ನೋಡಿ, ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದು ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್.